ಇದೆ ಇದು
ಇದು 4 ಎಕರೆ.
4 ಎಕರೆ ಹೊಸದಾಗಿ ಹಾಕಿದ್ದೀರಾ? ಮತ್ತೆ ಎಷ್ಟಿದೆ?
ಹಾಂ, ಹೊಸದಾಗಿ. ಅದೊಂದು 2.5 ಎಕರೆ.
2.5 ಎಕರೆ ಇದೆ.
ಅಲ್ಲೊಂದು 2.5 ಎಕರೆ.
ಸರಿ ಸರಿ,
ನಾವು ಕೊಟ್ಟಿದ್ದು ಸರ್, ನಾವು
ಹೋದ ಸರಿ ಹಾಕಿದ್ದು.
ಕರೆಕ್ಟ್.
ಆಗ ಪೀಕ್ ಬರ್ತಾ ಇತ್ತು.
ಈಗ ಮತ್ತೊಂದು ಪೀಕ್ ಬರ್ತಾ ಇದೆ, ಹಂಗೆ ಜವಳಿದ್ದಲ್ಲೂ ಹಾಕಿದ್ದೀರಿ, ಏನು ತೊಂದರೆ ಇಲ್ಲ.
ಹ್ಞೂ, ಏನು ತೊಂದರೆ
ಆಮೇಲೆ ನೀವು ಹೇಳ್ತಿದ್ರಲ್ಲ ಫ್ಲಡ್ ಬರ್ತದೆ, ಅಂದರೆ ಪ್ರವಾಹ ಬರ್ತದೆ, ಎಲ್ಲಾರು ವರದಾ ನದಿ ಹತ್ತುತ್ತದೆ. ಎಷ್ಟು ದೂರದಲ್ಲಿದೆ ಹೇಳ್ರಿ ನದಿ?
ಇಲ್ಲ. ಇಲ್ಲೇ ಇದೆ.
ಇಲ್ಲೇ ಪಕ್ಕದಲ್ಲೇ ಇದೆ.
ಇಲ್ಲಿ ಡೌನೇ,
ಹ್ಞೂ,
ಎಷ್ಟು ಸುಮಾರು ನಿತ್ರ ನೀರು ಎಷ್ಟೊತ್ತು ನಿಲ್ಲುತ್ತೆ?
ಇಲ್ಲಿ ಪಕ್ಕದೇ.
ಒಂದು ತಿಂಗಳು ಅನ್ನಿತ್ತು ಹೋದ ಸರಿ.
ಹೌದಲ್ಲ?
ಹ್ಞೂ,
ಆಮೇಲೆ 14 ವರ್ಷದಿಂದ ನೀವು ಎಲ್ಲಿ ನಿಮಗೆ ಯಾವ ಕಂಪ್ನಿಯವ್ರು ಬಂದು ಇದು ಮಾಡಿದ್ರು? ತೋಟಗಾರಿಕೆ ಇಲಾಖೆಯಿಂದ
ಅಂದ್ರೆ ನಮಗೆ ಸೊರಬ ಕಡೆಯಿಂದ ಬರೋದು.
ಬರೋರು. ಬಟ್ ಗೊತ್ತಾಯ್ತು, ಇಲಾಖೆಯಿಂದ ಸಹಾಯಧನ ಸಿಕ್ಕಿತ್ತು ಅವಾಗ?
ಅವರೇ ಗಿಡ ಕೊಟ್ಟದ್ದು. ಅವಾಗ ಸಿಗಲಿಲ್ಲ, ಹಂಗಾಗಿ ಇಲ್ಲೇ ಸಿರ್ಸಿ ಕೊಟ್ಟಿವಿ ನಾವು.
ಸಿಗ್ಲಿಲ್ಲ. ಸರಿ ಸರಿ. ಒಂದು ಎಕರೆಗೆ ಎಷ್ಟು ಗಿಡ ಹಾಕಿದಿರಿ ಅವಾಗ?
60 ಗಿಡ.
60 ಗಿಡ. ಗುಂಡಿ ಸೈಜ್ ಏನಿತ್ತು? ಏನು ಗುಂಡಿ ಸೈಜ್?
ಅದು 1.5 1.5.
1.5 ಅಡಿ ಮಾಡಿದ್ರಾ?
ಹ್ಞೂ,
1.5 ಅಡಿ. ಗಿಡ ಫ್ರೀಯಾಗಿ ಕೊಟ್ಟಿದ್ರು.
ಹಾಂ, ಗಿಡ ಫ್ರೀ.
ಮತ್ತೆ ಇನಿಷಿಯಲ್ ಸ್ಟೇಜಲ್ಲಿ ನಿಮಗೆ ಗಿಡ ನೆಟ್ಟಾಗ ಏನಾದ್ರು ತೊಂದರೆ ಆಯ್ತಾ?
ಯಾವ್ದಾದ್ರು ಕಾಟ
ಯಾವ ತೊಂದರೆ
ಕಾಟ ಏನಾದ್ರು ಕಾಟ ಇತ್ತ?
ಬುಡದಲ್ಲಿ?
ಇಲ್ಲ, ಅವಾಗಿರ್ಲಿಲ್ಲ, ಈಗ ಬರ್ತಾ ಇತ್ತು.
ಏನು
ಈ ಮುಳ್ಳು ಹಂದಿ ಅಂತ ಹೇಳಿ.
ಹಾಂ,
ಹೆಗ್ಗಣದ್ದು ಏನಾದ್ರು ಕಾಟ ಇದೆಯಾ?
ಇಲ್ಲ, ಮುಳ್ಳಂದಿ ಕಾಟ ಇದ್ರೆ ಬರೀ ಮುಳ್ಳಂದಿ ಕಾಟ.
ಹೆಗ್ಗಣದ್ದೇನು ಕಾಟ ಇಲ್ಲ. ನೆಟ್ಟು ಎಷ್ಟು ವರ್ಷಕ್ಕೆ ಇಳುವರಿ ಬಂತು ನಿಮಗೆ?
ಬುಡಕ್ಕೆ
3-4ನೇ ವರ್ಷದಿಂದ ಚಾಲುವಾಗಿದೆ.
ಮೂರನೇ ವರ್ಷದಿಂದ ಏನಾದ್ರು, ಅಂದ್ರೆ ಅದಕ್ಕಿಂತ ಮೊದಲೇನಾದ್ರು ಹೂ ಬಂತು?
ಮೂರನೇ ವರ್ಷದಿಂದ ಬರ್ತೈತಿ, ಅದ್ರಾಗ ಅಷ್ಟು ಬರಲ್ಲ.
ಹಾಂ.
ಅದ್ರಾಗ ಸ್ವಲ್ಪ ಕಾಯಿ ದೊಡ್ಡ ಇದ್ರೆ ಮಾರ್ಕೆಟಿಗೆ ಹೋಗ್ತದೆ.
ಈಗ 14ನೇ ವರ್ಷಕ್ಕೆ ನಿಮ್ಗೆ ಎಷ್ಟು ಇಳುವರಿ ಬರ್ತಾ ಇದೆ?
ಈಗ ಎಕರೆಗೆ 10 ಟನ್ ಬರ್ತಾ ಐತಿ.
10 ಟನ್ ಬರ್ತಾ ಇದೆ. ಈಗಿನ ರೇಟ್ ಏನಿದೆ?
ಈಗ ಸ್ವಲ್ಪ ಕಡಿಮೆ ಆಗೈತಿ, 16.5 ಐತಿ.
18 ಇದೆ, 16.5.
ಹಾಂ,
ನೀವು ಕಂಡಿರೋದು ಲೋಯೆಸ್ಟ್ ರೇಟ್ ಎಷ್ಟು ನಿಮ್ಮ 14
ನಾವು ಫಸ್ಟಿಗೆ ಸ್ಟಾರ್ಟಿಂಗ್ 3 ರೂಪಾಯಿ ಹಚ್ಬೇಕಾರ.
ಅಂದರೆ 3,000 ರೂಪಾಯಿ, 3,000 3,000 ರೂಪಾಯಿ, 3,000 ರೂಪಾಯಿ.
ಹ್ಞೂ,
ಆಮೇಲೆ ಈ ರೋಗ ಕೀಟ ಏನಾದ್ರು ಬರ್ತದೆ ಬೇರೆ?
ಇಲ್ಲಿವರೆಗೂ ಇರಲಿಲ್ಲ.
ಹಾಂ
ಈ ಒಂದು ಹೋದದಿಂದ ಚಾಲುವಾಗೈತಿ. ಈ ನೆರಿ ಇದಾಗಿದ್ದರಿಂದ ಆ ಹೆಡ ಕಡಿತಾ ಅದಾವ, ಅದೇನ ಸಮಸ್ಯೆ ಏನಲ್ಲ.
ಹಾಂ. ಏನು ಆ ರೈನೋಸರಸ್ ದುಂಬಿ, ರೈನೋಸರಸ್ ದುಂಬಿ.
ಹ್ಞೂ, ಆ ಕೆಂಪು ಹುಳ
ಆಮೇಲೆ ಸುಳಿ ಕೊಳೆ ಏನಾದ್ರು ಇದೆಯಾ?
ಇಲ್ಲ, ಅದೇನು ಬರಲ್ಲ.
ಬೇರೆ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ.
ಇದೇ ಏನ ಕೊರಿಯೋದು ಯಾವುದೂ ಇಲ್ಲ.
ಸ್ಪ್ರೇ ಮಾಡಿದ್ದೀರಾ?
ಆಮೇಲೆ ಪ್ರಾಣಿಗಳ ಕಾಟ ಏನಾದ್ರು ಇದೆಯಾ ಇದಕ್ಕೆ ಬೇರೆ?
ಇಲ್ಲ, ಪ್ರಾಣಿಗಳದ್ದೇನಿಲ್ಲ.
ಈಗ ಹಣ್ಣನ್ನ ಮಂಗ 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 ತಿನ್ನೋದಿಲ್ಲ.
ಪಕ್ಷಿ ಮಂಗ್ ತಿನ್ನಲ್ಲ. ಹ್ಞೂ ಹ್ಞೂ ಪಕ್ಷಿ ಅಂದ್ರೆ ಕಾಗಿ ಗಿಣಿ, ಅದೇನು ತೊಂದರೆ ಆಗಲ್ಲ.
ಪಕ್ಷಿ ಹಾಗೆ.
ಅದೇನು ಮ್ಯಾಲಿನ ತಾಟೆ ಸ್ವಲ್ಪ ತಿಂತತಿ.
ಈಗ ಎಷ್ಟು ದಿನಕ್ಕೆ ಒಂದ್ಸತಿ ಕೊಯ್ಲು ಮಾಡ್ತೀರಿ ನೀವು?
15 ದಿನಕ್ಕೊಮ್ಮೆ.
15 ದಿನಕ್ಕೆ ಒಂದ್ಸತಿ. ಅಂದ್ರೆ ಈಗ ಮೂರನೇ ವರ್ಷದಿಂದ ಇಳುವರಿ ಸ್ಟಾರ್ಟ್ ಆಗಿದೆ ನಿಮಗೆ?
ಹಾಂ, ಮೂರನೇ ವರ್ಷದಿಂದ.
ಮೂರನೇ ವರ್ಷಕ್ಕೆ ಸುಮಾರು ಎಷ್ಟು ಬಂದಿರ್ಬೋದು?
ಮೂರನೇ ವರ್ಷಕ್ಕೇನು ಅಷ್ಟೇನು ಬರಲ್ಲ, 4-5ನೇ ವರ್ಷದಿಂದ ಫುಲ್ ಸ್ವಲ್ಪ ಸೈಜ್ ಬರ್ತಾ ಹೋಗ್ತದೆ.
ಐದನೇ ವರ್ಷದಿಂದ ಸುಮಾರು ಎಷ್ಟು ಸಿಕ್ಕಿದೆ? ಎಷ್ಟು ಸಿಕ್ಕಿದೆ ಅಂದಾಜು ನೆನಪಿದ್ರೆ ಹೇಳಿ.
ಒಂದು 2-2.5 ಟನ್.
2.5 ಟನ್. ಸುಮಾರು 10 ವರ್ಷದಿಂದ ನಿಮಗೆ 10 ಟನ್ ಸಿಗ್ತಾ ಇರ್ಬೋದು?
ಹ್ಞೂ ಹ್ಞೂ ಸಿಗ್ತಾಯಿತ್ತು.
10 ಟನ್ ಸಿಗ್ತಾ ಇದೆ. ರಾಸಾಯನಿಕ ಗೊಬ್ಬರ ಎಲ್ಲ ಏನು ಅವರು ಶಿಫಾರಸು ಮಾಡಿದ್ದೆ ಹಾಕಿದ್ರೆ
ಇಲ್ಲ, ನಾವು DAP ಆಗಲಿ ಯಾವುದೇ ಆಗಲಿ ಹಾಕ್ತಾವೆ.
ಆ ಥರ?
DAP, urea, potash.
ವರ್ಷಕ್ಕೆ ಒಂದ್ಸತಿ
ಫಸ್ಟು ಈ ಈ ನಿಮ್ಮ ಫಸ್ಟ್ 4 ಎಕರೆ ಯಾವ ಕಂಪ್ನಿಯವರು ಬಂದು ಇದು ಮಾಡಿದ್ದು ನಿಮಗೆ? ಈಗಲೂ ಖರೀದಿ ಮಾಡ್ತಾ ಇರೋರು ಯಾರು?
ಈಗ ಹರಿಹರ ಇದ್ರಾಗ ಹೋಯ್ತಾರೆ.
ಯಾರು ಕಲ್ಪತರು?
ಇವ್ರಿಗೆ ಶಿವಮೊಗ್ಗ ಸೊರಬದವರು ಇವರಿಗೆ ಸಸಿ ಕೊಟ್ಟರು ಸರ. ಬಟ್ ಮಾರ್ಕೆಟ್ ಏನಪ್ಪಾ ಅಂದ್ರೆ ಕಲ್ಪವೃಕ್ಷ ಅಂತೇಳಿ
ಭದ್ರಾವತಿಯರು ಕೊಟ್ಟಿದ್ರು ಗಿಡ.
ಅವರೇ
ಈಗ ಹರಿಹರದವರು ಈಗ ತಗೋತಿದ್ದಾರೆ.
ಈಗ ತಗೊಂಡ್
ಕಲ್ಪವೃಕ್ಷದವ್ರು ತಗೋತಾ ಇದಾರೆ.
ಹರಿಹರದವರು.
ಈಗ ಹೊಸದಾಗಿರೋದು ಇವ್ರು ನೀವು ತಗೋತೀರಿ.
ಭದ್ರಾವತಿ ಅಂದ್ರ ಫ್ಯಾಕ್ಟ್ರಿ ಲಾಸ್ ಆಗಿ ಬಂದ್ ಮಾಡಿದ್ರು.
ಹೌದು, 3F. ನಾನೀಗ 3 ಎಕರೆ ಕೊಟ್ಟಿದ್ದೀನಿ.
ಹ್ಮ್, ಹೌದೌದು.
ಈಗ 3 ಎಕರೆ 3F ಕೊಟ್ಟಿದ್ದೇನೆ.
ಈಗ 3 ಎಕರೆ 3F, ಉಳಿದಿದ್ದೆಲ್ಲ ಕಲ್ಪವೃಕ್ಷ.
ಹೌದು ಹೌದು.
ರಾಸಾಯನಿಕ ಗೊಬ್ಬರ ಜೊತೆಗೆ ಬೇರೆ ಏನಾದ್ರು ಸಾವಯವ ಗೊಬ್ಬರ ಎಲ್ಲ ಕೊಟ್ಟಿದ್ದೀರಾ?
ಇಲ್ಲ.
ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಅವ್ರು ಪ್ಲಾಟಿಗೆ ವಿಸಿಟ್ ಕೊಟ್ಟಿದಾರ?
ದಡ್ಡಿ ಗೊಬ್ಬರ.
ಏ ಕೊಟ್ಟಾರ ಕೊಟ್ಟಾರ ಕೊಟ್ಟಾರ.
ಹಿಂದೆ ಇತ್ತಲ್ಲ
ಏ ಬರ್ತಾ ಇಲ್ಲ.
ಈಗ ಇನ್ನೊಂದು ರೈತರಲ್ಲಿರೋದು ಅಂದ್ರೆ ಬೈಬ್ಯಾಕ್ ಬಗ್ಗೆ, ಮರು ಖರೀದಿ ಬಗ್ಗೆ ಅವ್ರಿಗೆ ಹೊಸ ಬೆಳೆ ಯೋಚನೆ, ನೀವೇನಂತೀರಿ? 14 ವರ್ಷದ ಅನುಭವದಲ್ಲಿ ನೀವೇನಂತೀರಿ? ಅಲ್ಲ ಹೇಳಿ ಅಲ್ಲ, ಹೌದು, ಹಾಂ ಹಾಂ
ಹಾರ್ವೆಸ್ಟಿಂಗ್ ಮಾರುಕಟ್ಟೆ ಬಗ್ಗೆ
ಮಾರುಕಟ್ಟೆ ಏನು ಯಾವ್ದು ತೊಂದರೆ ಇಲ್ಲ ಬಿಡ್ರಿ. ಅದೇನು 25 ಕೆಜಿ ಇದ್ರು ಒಯ್ದಾರ ಬಿಡ್ರಿ ಅವ್ರು.
ಹೋಯ್ತಾರೆ. ಎಷ್ಟು 15 ದಿನಕ್ಕೆ ಒಂದ್ಸತಿ ಬರ್ತಾರ?
15 ದಿನಕ್ಕೊಮ್ಮೆ,
ನಿಮಗೆ ದುಡ್ಡು ಜಮಾ ಆಗೋದು ತಿಂಗಳಿಗೆ?
ತಿಂಗಳಿಗೆ 2 ಕಟಿಂಗಿನ ಸೇರಿ ಒಂದು ತಿಂಗಳಿಗೆ ಜಮಾ ಮಾಡ್ತಾರೆ.
ಒಟ್ಟಿಗೆ,
ಆಯ್ತು. ರೇಟ್ ಬಿದ್ದೋಯ್ತಪ್ಪ, ರೇಟ್ ಬಿದ್ದೋದ್ರೆ ಏನಾದ್ರು ಸರ್ಕಾರ ಅದಕ್ಕೆ ಬಂದಿದೆ, ಸಹಾಯಕ್ಕೆ ಬಂದಿದೆ?
ಸರ್ಕಾರ ಕೊಡ್ತತ್ರಿ. 10 ರೂಪಾಯಿ ಒಳಗೆ ಬಂದ್ರೆ ಅವರು ಗೌರ್ಮೆಂಟಿಂದ ಬರ್ತದೆ.
ಹಾಂ, ನಿಮಗೆ ತಿಂಗಳ ತಿಂಗಳ ಪೇಮೆಂಟ್ ಆಗ್ತದೆ, ಏನೂ ತೊಂದರೆ ಇಲ್ಲ?
ಏ ತಿಂಗಳ ಯಾವ ತೊಂದರೆ ಇಲ್ಲ.
ಏನೂ ಪೇಮೆಂಟ್ ತೊಂದರೆ ಇಲ್ಲ. ಈಗ ಅದೇ ಕೊಯ್ಲು ಮಾಡ್ತೀರಲ್ಲ, ಕೊಯ್ಲು ಮಾಡೋಕ್ಕೆ ಏನಾದ್ರು ಪ್ರಾಬ್ಲಮ್ ಇದೆಯಾ? ಕೊಯ್ಲು ಹೆಂಗೆ ಮಾಡ್ತೀರಿ ಹೇಳಿ ನೀವು, ಅವ್ರಿಗೆ ಎಲ್ಲ ಹೊಸಬ್ರಲ್ಲ.
ನಾವು ಎಲ್ಲ ಗಣಿ ಕಂದ್ಲಿ ಅವರ ಕೊಡ್ತಾರೆ. ಗಣಿ ಗಣಿ ಕಂದ್ಲಿ ಇಲ್ಲೇ ಐತಿ ಗಣಿ.
ಹಾಂ ಹ್ಞೂ. ಆಮೇಲೆ ಗಿಡ ಫ್ರೀ ಕೊಟ್ಟರು, ಮತ್ತೇನಾದ್ರು ಇಲಾಖೆಯಿಂದ ಸಹಾಯಧನ,
ನೋಡುವ ನೋಡುವ.
ಗೊಬ್ಬರ ಕೊಡ್ತಾರಲ್ರಿ.
ಗೊಬ್ಬರಕ್ಕೆ ಇದಾಯ್ತು.
4 ವರ್ಷ ಕೊಡ್ತಾರೆ.
ಮತ್ತೆ ಯಾವ್ದಾದ್ರು ಯಂತ್ರ ಖರೀದಿ ಮಾಡೋದಕ್ಕೆ ಏನಾದ್ರು ಸಹಾಯಧನ ಇದೆಯಾ?
ಎಲ್ಲದಕ್ಕೂ ಐತಿ.
ಮತ್ತೆ ಹನಿ ನೀರಾವರಿ
ಗಣಿ ತಗೊಂಡಕ್ಕೆಲ್ಲ ಅರ್ಧ ದುಡ್ಡು ಕೊಡ್ಬೇಕು.
ಅದೇ ಸಬ್ಸಿಡಿಯಲ್ಲಿದೆ.
ಸಬ್ಸಿಡಿ.
ಗಾಡಿ ಇಲ್ಲೇ ಬಂದು ಹೆಚ್ಚಿಗೆ ಏರಿಯಾದಿಂದ ಇಲ್ಲೇ ಬರುತ್ತೆ, ತಗೊಂಡು ಹೋಗ್ತಾರೆ.
ಹ್ಞೂ,
ಮತ್ತೆ ಯಾರೋ ಹತ್ರ ಇನ್ನೊಬ್ರು ಇದ್ದಾರೆ ಅಂದ್ರಲ್ಲ ಇಲ್ಲಿ, ಯಾರು?
ಇಡೂರು.
ಈಗ ಕೊಯ್ಲು ಮಾಡೋಕ್ಕೆ ಕೆಲವೊಬ್ರು ತೊಂದರೆ ಅಂತಾರೆ, ಎತ್ತರ ಹೋದ್ಮೇಲೆ ತೊಂದರೆ. ನಿಮ್ಮ ಅಭಿಪ್ರಾಯ?
ಇಲ್ರಪ್ಪ, ಯಾವುದು ಇಲ್ಲ.
ಏನು ತೊಂದರೆ ಇಲ್ಲ.
ರೂಢ ಆದ್ರೆ ಏನು ಯಾವುದು ತೊಂದರೆ ಇಲ್ಲ.
ನಿಮ್ದು ಅಡಿಕೆ ತೋಟ ಎಷ್ಟಿದೆ ಇದ್ರ ಜೊತೆಗೆ?
ಒಂದು 3 ಎಕರೆ
ಸಾದ ಸೇರಿ?
ತಾಳಿ ತಾಳಿ 7 ಎಕರೆ ಬದಿ.
ಹಾಂ, 7 ಎಕರೆ ತಾಳೆ, 3 ಎಕರೆ ಅಡಿಕೆ. ನೀವು ಯಾವ್ದು ಒಳ್ಳೇದು ಅಂತೀರಿ?
ಅಲ್ಲ, ಇವತ್ತಿನ ರೇಟ್ನ್ಯಾಗ ಅಡಿಕೆ ಹತ್ತಾ ಇದಲ್ಲ ಇದು.
ಹಾಂ
ಆದ್ರೆ ಅದು ಕೊಳಿ ಅದ್ರ ಗ್ಯಾರಂಟಿ ಹಿಡಿಯಂಗಿಲ್ಲ.
ಹಾಂ. ಆಮೇಲೆ
ಇದೇನು ಲಾಸು ಅನ್ನೋದು ಆಗಂಗಿಲ್ಲ.
10 ಟನ್ ಅಂದ್ರೆ 1 ಎಕರೆ ಸುಮಾರು 1,60,000 ಆಯ್ತು. ಖರ್ಚು ಎಷ್ಟು ಬರ್ಬೋದು?
ಖರ್ಚು ಗೊಬ್ಬರದ್ದು ನೀರಿಂದ
ಅಲ್ಲ, ರಫ್ ಹೇಳ್ರಿ ನಿಮ್ಮ ಅನುಭವದಲ್ಲಿ, ಎಕ್ಸಾಕ್ಟ್ ಬೇಡ, ರಫ್ ಆಗಿ, ಯಾಕೆಂದ್ರೆ ಅವರೆಲ್ಲ ಆಸಕ್ತಿ ಇದೆ.
ಅಂದ್ರೆ ಈಗ 4 ಎಕರೆ ಪ್ರದೇಶ ತಾಳೆ
ಒಂದು 20,000 ರೂಪಾಯಿ
ಅಲ್ಲ,
ಇದೆ ಅಂದ್ರೆ ಎಷ್ಟಾಗ್ಬಹುದು ಅಂದಾಜು
ಖರ್ಚು ಬರ್ಬೋದು. ಒಂದು 20,000,
ಒಂದ್ ಎಕರೆಗೆ ಒಂದ್ 20,000
ಒಂದು ವರ್ಷಕ್ಕೆ?
ಒಂದು 25,000 ಇಡಿ.
ಬೇಡ, 30,000, 30,000 ಇಡಿ.
ಹಾಂ, ಹ್ಞೂ ಹ್ಞೂ
1 ಎಕರೆ
1,60,000 ಇನ್ಕಮ್. ಲೇಬರ್ ನಾ ಹೇಳೋದು, ಈಗ ಎಲ್ಲ ಕಡೆ ಲೇಬರ್ ಪ್ರಾಬ್ಲಮ್ ಇದೆ. ನಿಮ್ಗೆ ಎಷ್ಟು ಲೇಬರ್ ಬೇಕಾಗ್ಬೋದು? ಈಗ ಒಂದ್ 4 ಎಕರೆ ಬೇಡ, 1 ಎಕರೆಗೆ ಅಂದಾಜು
ಇಲ್ರಿಯಪ್ಪ, ಅದೇನ ಅಂತ ಖರ್ಚಿಂದ ಅನ್ಸಲ್ಲ.
ಗೊಬ್ಬರ ಹಾಕೋದು, ಕೊಯ್ಲು ಮಾಡೋದು ಎರಡೇ ಅಲ್ಲ ದೊಡ್ಡ ಕೆಲಸ,
ಗೊಬ್ಬರ ಹಾಕೋದಾದ್ರೆ ನಾವ ಹಾಕ್ಬಿಡ್ತೇವೆ, ಅದೇನು ದೊಡ್ಡದಾಗಲ್ಲ. ಸುತ್ತಲೂ ಊದಿಸ್ತೇವೆ, ಏನು ಬುಡ ಮಾಡಲ್ಲ, ಏನಿಲ್ಲ,
ಏನೋ ತೊಂದರೆ ಇಲ್ಲ.
ಮೇಲಿಂದ ಹಾಕೋದು.
ಆಮೇಲೆ ಅಂತರ್
ಯಾವುದು ಏನೂ ಮಾಡಲ್ಲ. ಹಂಗ ಗೊಬ್ಬರ ಹಂಗ ಉದಿಸೋದು ಅಷ್ಟೇ.
ಬೆಳೆ ಏನಾದ್ರು ಮಾಡ್ಬೋದಾ? ಅವಕಾಶ ಇದೆಯಾ?
ನಾವು ಮಾಡ್ಬೋದಲ್ರಿ, 4-5 ವರ್ಷ ಮಟನೂ ಮಾಡ್ಬೋದು. ಭತ್ತ ಬೆಳಿಬೋದು, ಬಾಳಿ ಬೆಳಿಬೋದು.
ಈಗ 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 ಕಾಳುಮೆಣಸು, ಜಾಯಿಕಾಯಿ ಬರೋದಿಲ್ಲ ಅಂತೀರಿ?
ಇಲ್ಲಿ ಬರಲ್ರಿ, ಅಂದ್ರೆ ನಮಗೆ ಹೊಳಿ ಬರ್ತದಲ್ರಿ.
ಕಾಫಿ, ಹಾ, ಅದಕ್ಕಾಗಿ ಸರಿ, ಅದ್ರ ಬಗ್ಗೆ ಯೋಚನೆ ಮಾಡ್ಬೋದು ಇವರು ಮಾಡ್ಬೋದು.
ಇಲ್ಲಿ ಯಾವುದು. ಹಾಂ ಹಾಂ
ಜವಳದ್ದು ಯೋಚನೆ ಇಲ್ಲ.
ಮೆಣಸಿನ ಬಳ್ಳಿ ಎಲ್ಲ ಚಿಕ್ಕಮಂಗ್ಳೂರ್ ಕಡೆಗೆಲ್ಲ ಎಬ್ಸಿದ್ರು. ಚಲೋ
ಜವಳ ಆಗೋದ್ರಿಂದ ಏನೂ ತೊಂದರೆ ಇಲ್ಲ, ಜವಳ ಆಗುತ್ತೆ, ಏನೂ ತೊಂದರೆ ಇಲ್ಲ.
ಏನಾಗಲ್ಲ.
ಮತ್ತೇನಾದ್ರು ಇದ್ರೆ ನೀವು ಕೇಳಿ ಬೇರೆ.
ನೀರು ಎಷ್ಟು ದಿನ ನಿಂತ್ಕೊಂಡ್ರೆ ಏನಾಗಲ್ಲ. ಮತ್ತು ಅಡಿಕೆಲ್ಲ ಕೊಳಿ ಗಿಳಿ ಬರ್ತದೆ.
ಈಗ ಇನ್ನೊಂದು ಕಂಪನಿ ಅಂತೂ ನಿಮ್ಮ ಕೈ ಬಿಟ್ಟಿಲ್ಲ, 14 ವರ್ಷದಿಂದ ಮಾಡ್ತಾ ಇದ್ರಿ, ಯಾವುದೇ ಕಾರಣಕ್ಕೂ ಯಾವ ತರ ತೊಂದರೆ ಆಗಿದೆ?
ಇಲ್ಲ ಇಲ್ಲ, ಒಂದು 20 kg ಒಂದು ಗೊನೆ ಇದ್ರು ಬಿಟ್ಟಿಲ್ಲ ಅವು.
ಈಗ
ಆಳುಗಳಿಗೆ ಹುಡುಕೋ ಅವಶ್ಯಕತೆ ಇಲ್ಲ. ಮತ್ತೆ ಇದನ್ನ ಏನಪ್ಪಾ ನಾನು ತಾಳೆ ಹಾಕಿದ್ದೀನಿ, ಅಲ್ಲಲ್ಲೇ ಸ್ವಲ್ಪ ಮುಳ್ಳಿದೆ, ಮತ್ತೆ ಈ ಗಿಡನ ಹತ್ತಬೇಕಾ, ಕೊಯ್ಯೋದು ಹೇಗೆ, ಎಲ್ಲಿ ಮಾರ್ಕೆಟು, ಯಾವುದು ತಲೆ ಬಿಸಿ ಇಲ್ಲ. ನಾವು ನಿಮಗೆ ಆ ಒಂದು ಏನ್ ಲೇಬರ್ಸ್ ಅನ್ನ ನಾವು ನಿಮ್ಗೆ ಕೊಡ್ತೀವಿ ಆ ಟೈಮಲ್ಲಿ, ಯಾವುದು ಚಿಂತೆ ಇಲ್ಲ. ಸೊ ಹಾಗಾಗಿ ಧಾರಾಳವಾಗಿ ಹಾಕ್ರಿ. ಮತ್ತೆ ಒಂದು ಒಳ್ಳೆಯ ತಾಳ್ಮೆಯಿಂದ, ಸ್ವಲ್ಪ ಸಹನೆಯಿಂದ ಈ ತಾಳೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಕಳೆದ ವರ್ಷ ಪರ್ಮಿಷನ್ ಸಿಕ್ಕಿದೆ. ಈಗ 2 ವರ್ಷದಲ್ಲಿ ಸುಮಾರು 45 ಹೆಕ್ಟರ್ಗಿಂತ ಜಾಸ್ತಿ ಇವತ್ತು ತಾಳೆ ಆಗಿದೆ. ಸೊ ಮುಂದೆ ಇದು ನೂರಾರು ಎಕರೆಯಷ್ಟು ತಾಳೆ ಇದು ಆಗ್ತದೆ, ಹೆಚ್ಚಿನ ಮಟ್ಟದಲ್ಲಿ ಇದು ಆಗ್ತದೆ. ಸೊ ಆದುದರಿಂದ ಈಗ ನೀವು ಆಸಕ್ತಿಯಿಂದ ಬಂದಿದ್ದೀರಿ, ಏನಪ್ಪಾ ಅಂದ್ರೆ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಮಾಡ್ಕೊಳ್ರಿ. 1 ಎಕರೆ ಮಿನಿಮಮ್ ಇದೆ, ನೀವು ಎಷ್ಟು ಬೇಕಾದ್ರೂ ಮಾಡ್ಬೋದು.
ಈಗ ಅರ್ಧ ಎಕರೆನೂ ಮಾಡ್ತಾ ಇದಾರೆ, ಅರ್ಧ.
ಮತ್ತೆ
ಪ್ಲಾಂಟಿನ ಲೈಫ್, ಈ ಗಿಡದ ಆಯುಷ್ಯ.
ಇದು 30 ವರ್ಷ ಆಯಸ್ಸಿದೆ, 30 ಫೂಟ್ ಇದು ಹೈಟ್ ಅಲ್ಲಿ ಹೋಗ್ತದೆ. ಸೊ 30 ಫೂಟ್ ಹೈಟ್ ಅಲ್ಲಿ ಹೋಗ್ತದೆ. ನೀವು ಗಿಡನ ಮುಟ್ಟಂಗೂ ಇಲ್ಲ, ಇದನ್ನ ಹತ್ತಂಗೂ ಇಲ್ಲ. ಸೊ ಸೈಡಲ್ಲೇ ಇದ್ದು ಎಲ್ಲಾನು ಮಾಡ್ಕೋಬೇಕು. ಸೊ ನಿಮ್ಗೆ ಎಲ್ಲಾ ರೀತಿಯಾದಂತ ಒಂದು ಗೈಡ್ಲೈನ್ಸ್ ಅನ್ನ ನಾವು, ಮಾರ್ಗದರ್ಶನ ನಾವು ಕೊಡ್ತೇವೆ.
ಈಗ ಏನಾಗಿದೆ, ಅಡಿಕೆ ಯಾರು ಸ್ವಲ್ಪ ಜಾಸ್ತಿ ಇದ್ದವ್ರು ಇದೀರಿ ಸುಮಾರು ಜನ, ನಾವು ಅದಷ್ಟೇ ಹೇಳ್ತಾ ಇರೋದು. 3 ಎಕರೆ 4 ಎಕರೆ ಇದ್ದವರು 1 ಎಕರೆ ಹಿಂಗೆ ಮಾಡಿ. ಅಡಿಕೆಗೆಲ್ಲ ಸುಮಾರು ಎಲೆ ಚುಕ್ಕೆ ಇದೆ, ಮಾರುಕಟ್ಟೆದೊಂದು ಗೊತ್ತಿಲ್ಲ, ಒಳ್ಳೆ ರೇಟಿಗೆ ಸದ್ಯಕ್ಕೆ ಸಿಗ್ತಾ ಇದೆ ಗೊತ್ತಿಲ್ಲ. ಅದ್ರ ಜೊತೆಗೆ ಕೊಳೆ ರೋಗ, ಹೊಸ ಹೊಸದ ಹಳದಿ ಎಲೆ ರೋಗ ಈ ಥರ ಎಲ್ಲ ಬರ್ತಾ ಇದೆ. ಏನಾದ್ರು ಹೆಚ್ಚು ಕಡಿಮೆ ಆದರೆ ಒಂದು ಎಕ್ಸ್ಟ್ರಾ ಒಂದು ಬೆಳೆ ಹೆಚ್ಚಿಗೆ ನಿರ್ವಹಣೆ ಬೇಡ, ಅದೊಂದು.
ಈಗ
ಇದು ಅದೇ ವರ್ಗಕ್ಕೆ ಸೇರಿದ, ಇದಕ್ಕೆ ಎಲೆ ಚಿಕ್ಕ ಇಲ್ವಾ ಇದಕ್ಕೆ?
ಅಡಿಕೆ, ಇದು ಅಡಿಕೆ ಲಾಭದಾಯಕವಾದ ಬೆಳೆ.
ಇಲ್ಲ ಇಲ್ಲ, ಎಂತ ತೊಂದರೆ ಇಲ್ಲ. ಸದ್ಯಕ್ಕೆ ಹೊಸ ಬೆಳೆ ಕೀಟ ಅಥವಾ ರೋಗ ಬಾಧೆ ಇಲ್ಲ, ಹೊಸ ಬೆಳೆ ಆಗಿದ್ರಿಂದ ಸದ್ಯಕ್ಕೆ ಏನು ತೊಂದರೆ ಇಲ್ಲ.
ಈಗ ನಿಮಗೆ ಬೇಕು ಅಂದ್ರೆ, ಈಗ ಹೌದು, ಈಗ ಸರ್ ಹೇಳಿದಾಗೆ ನಿಮಗೆ ಬೇಕು ಅಂದ್ರೆ, ಈಗ ಸಪೋಸ್ 3 ಎಕರೆ ನಿಮ್ಗೆ ಪ್ರದೇಶ ಇದೆ ಅಂದ್ರೆ 1 ಎಕರೆ ನೀವು ಅಡಿಕೆ ಮಾಡ್ಕೊಳ್ರಿ, ಉಳಿದ 2 ಎಕರೆ ತಾಳೆ ಮಾಡ್ರಿ.
ಗಿಡದಿಂದ ಗಿಡಕ್ಕೆ ಡಿಸ್ಟೆನ್ಸ್ 30 ಅಡಿ.
ಒಂದು ವೇಳೆ ನಿಮಗೆ ಇನ್ನೂ ಅದೇ ಅದೇ ಸ್ವಲ್ಪ ಜಮೀನು ಹೆಚ್ಚಿರೋರು
ಸಣ್ಣ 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 ಬೆಳೆಗಾರರಿಗೆ ಹೇಳಲ್ಲ ನಾವು, ಬರೀ 1 ಎಕರೆ ಇದ್ದವರು ಪೂರ್ತಿ ತಾಳೆ ಮಾಡ್ರಿ ಅನ್ನಲ್ಲ.
ಈಗ
ಜಮೀನು 2 ಎಕರೆ 3 ಎಕರೆ ಇರೋರು ಈಗ ಸುಮಾರು ಜನ ಹೇಳಿದ್ರಲ್ಲ ನೀವು ಎಲ್ಲ ಮಾತ್ರ
ದಡ್ಡಿ ಗೊಬ್ಬರಗಳ ವ್ಯವಸ್ಥೆ ಇಲ್ಲ, ಬೇಕಾಗಿಲ್ಲ ಅದಕ್ಕೆ,
ಮಾಡುವ ಕೊಡ್ಬೋದು,
ಇಲ್ಲ, ಹಾಕ್ಬೋದು.
ಖಂಡಿತವಾಗ್ಲು ಕೊಡ್ಬೋದು.
ಕೊಟ್ರೆ ರೆಸ್ಪಾಂಡ್ ಮಾಡುತ್ತೆ
ಮತ್ತೆ ನೀವು ಇಷ್ಟೊಳಗೆ ಏನಾದ್ರು ಯೂಸ್ ಮಾಡಿದ್ದೀರಾ ಇದಕ್ಕೆ?
ಇಲ್ಲ ಇಲ್ಲ, ಒಟ್ಟ ಹಾಕಿಲ್ಲ.
ಅಕ್ಕ
ನಿಮಗೆ. ಹಾಕ್ಲಿಕ್ಕೆ ಆಗ್ತಾ ಅಂದ್ರೆ ಸುಮ್ಮನೆ ಇದು ಮಾಡ್ಲಿಕ್ಕೆ ಕರೆಕ್ಟ್.
ನಾವು ದನನ ಕಟ್ಟಿಲ್ಲಲ್ಲ.
ನೀರು
ನೀರು ನೀರಾವರಿ.
ನೀರು ನೀರು
ಆಮೇಲೆ
ನೀರು ಬೇಸಿಗೆಯಲ್ಲಿ ಎಷ್ಟು ಕೊಡ್ತೀರಿ ಹೇಳ್ರಿ ಅದು ಮತ್ತೆ?
ಅಂದ್ರೆ ಹೊಳಿ ನೀರು.
ಸಾಯಿಲ್ pH
ಹೊಳಿ ನೀರು ಲಘು ಹೋಗತಿ, ಏಪ್ರಿಲ್ ತಿಂಗಳಿಗೆ ಹೋಗ್ಬಿಡ್ತದ.
ಸಾಯಿಲ್ pH ನೀವು ಏನಪ್ಪ ಅಂದ್ರೆ ಒಂದು
ಅಲ್ಲ, ನೀವು
ಅಲ್ಲಿವರೆಗೂ ನೀರು ಕೊಡ್ತಾ ಇರ್ತೇವೆ, 8
ಎಕ್ಸ್ಟ್ರಾ ನೀರು.
5 ಪಾಯಿಂಟ್ ಮೇಲೆ ಇದ್ರೆ ನಡೀತೈತೆ.
ದಿನಕ್ಕೊಮ್ಮೆ ಕೊಡ್ತಾನೆ ಇರ್ತೇವೆ. ಹ್ಮ್.
5 point to 7 point
ಯಾವಾಗಿಂದ ಕೊಡ್ತೀರಿ?
ಈಗೇನು ಸ್ವಲ್ಪ
In between 5 6 7.
in between.
ಒಣಗಾಕ್ ಬಂತು
ಅಂದಮೇಲೆ ನಮ್ಮಲ್ಲಿ ಸುಣ್ಣ ಕಂಪಲ್ಸರಿ.
ಹಾಂ, ದೀಪಾವಳಿಯಿಂದ
ದೀಪಾವಳಿ ಬೆಳಿಗ್ಗೆ, ಆವಾಗಿಂದನೂ ಕೊಡ್ತೇವೆ.
ನಮ್ಮಲ್ಲಿ ಬೇಕಿದು.
ಸುಮಾರು ಎಷ್ಟು ಕೊಡ್ತೀರಿ ಅಂದಾಜು?
ಒಟ್ಟು 7-8 ತಾಸು ಹೊಡಿತಾವ ಒಂದೊಂದು ಶಿಫ್ಟ್.
ಹಾಂ, ಇದೆ ಹಾಯಿ ನೀರು ಎಟ್ಟಿದೆ.
ಅಲ್ಲ, ಜೆಟ್ ಹೊಡಿತಾವ.
ಅವ್ರು ದೊಡ್ಡ ಜೆಟ್ ಹೊಡೆದು ಬಿಡ್ತಾರೆ.
ಹ್ಮ್.
ಅವ್ರಿಗೆ ಹೊಳೆ ಇದೆಯಲ್ರಿ ಬೇಕಾದ್ರೆ.
ಹೊಳಿ.
ಅಂದ್ರೆ ಜೆಟ್ಟಿಗೆ ಹೆಚ್ಚಿನ ನೀರು ವ್ಯರ್ಥವಾಗ್ತದೆ.
ಹಾ, ದೊಡ್ಡ ಜೆಟ್ ಹಾಕ್ತದೆ.
ಈಗ ನಾನು ನೀರು ಅವರಿಗೆ ಸಾಕಷ್ಟು ಇರೋದ್ರಿಂದ, ಪಕ್ಕದಲ್ಲಿ ಹೊಳೆ ಇರೋದ್ರಿಂದ ಅವ್ರಿಗೆ ನಂಗೆ ಅನ್ಸಲ್ಲ. ಬಟ್ ಏನಪ್ಪಾ ಅಂದ್ರೆ ನಮ್ಮ ಇಲಾಖೆ, ತೋಟಗಾರಿಕೆ ಇಲಾಖೆ ಸಿಸ್ಟಮೆಟಿಕ್ ಏನಪ್ಪಾ ಅಂದ್ರೆ ಹನಿ ನೀರಾವರಿಯನ್ನು ಅಳವಡಿಸೋದು ಸೂಕ್ತ.
ಹನಿ ನೀರಾವರಿಗೂ ಸಹಾಯಧನ ಸಿಗುತ್ತೆ ಇಲಾಖೆಯಿಂದ.
ಹೌದು, ಸರಿ ಸರಿ.
ಹನಿ ನೀರಾವರಿಗೆ ಸಹಾಯಧನ.
ಇಲಾಖೆ ಅದಕ್ಕೆ ನಿಮ್ಗೆ ಇದು ಕೊಡ್ತದೆ.
4 ಸೈಡ್ ಮಾಡಿಬಿಟ್ರೆ
ಮತ್ತೆ ಅದೇ ಜವಳ ಬಗ್ಗೆ ಎಲ್ಲ ಯೋಚನೆ ಮಾಡಿಬಿಡ್ರಿ. ಇಲ್ಲಿ ನೋಡಿದ್ರಿ ನೀವು, ಜವಳಾದ್ರೂ ಬರೋದಿಲ್ವಾ?
ಹೌದೌದು.
ಸುಮಾರು ಕಡೆ ಏನಾಗಿದೆ, ಸುಮ್ಮನೆ ಬಿಟ್ಟಿದ್ದೀರಿ. ಅಡಿಕೆ ಹಾಕಿದ್ರೆ 108 ತಲೆನೋವೇ ಜಾಸ್ತಿ ಆ ಜೋಳ ತೋಟದಲ್ಲಿ. ಉದಾಹರಣೆಗೆ ಇವ್ರದ್ದು ಜಮೀನಲ್ಲೆಲ್ಲ ಕಷ್ಟ ಇದೆ ಅಲ್ಲಿ. ಇದು ಬೆಸ್ಟ್ ಬೆಳೆ ಅನ್ಸುತ್ತೆ. ಅದನ್ನು ಹಂಗೆ ಬಿಡೋದ್ಕಿಂತ ಸುಮಾರು ಕಡೆ ಗದ್ದೆನೂ ಸುಮಾರು ಜನಕ್ಕೆ ಮಾಡೋಕ್ಕಾಗ್ತಾ ಇಲ್ಲ ಹೇಳ್ತಾ ಇದ್ರಿ.
ಅಲ್ಲ.
ಲೇಬರ್.